ನನ್ನ ಹೆಸರು ದೀಪು ಅಂತ. ನಾವು ಸಿರವಾರದಿಂದ ಕಡಬ ರೂಟ್ ಹಾಲಿನ ಗಾಡಿಗೆ ಹೋಗ್ತಾಯಿದ್ದೋ. ಸೆಂಟ್ರಲ್ ರೋಡಲ್ಲಿ ಅಲ್ಲಿ ಮುದ್ನಳ್ಳಿ ಅಂತ ಊರಲ್ಲಿ ಯಾರೋ ಇಬ್ಬರು ಅಡ್ಡ ಹಾಕಿದ್ರು.
ಪೊಲೀಸ್.
ನಿಲ್ಲಿಸ್ತು ಪೊಲೀಸು ಅಂತ ಹೇಳಿದ್ರು. ನಾವು ಯಾವ ಹಾಡು ಹಾಕಿದ್ದೀರ ಅಂದರೆ ಅಂಬೇಡ್ಕರ್ ಹಾಡು ಹಾಕಿದ್ವಿ ಅಂದೋ. ಅದಕ್ಕೆ ಆ ಹಾಡು ಹೆಂಗೆ ಹಾಕಿದ್ದೀರ ಅಂತ ಬಾಯಿಗೆ ಬಂದಂಗೆಲ್ಲ ಅಲ್ಕ ಅಲ್ಕ ಮಾತೆಲ್ಲ ಬೈದು ಕೆಳಕ್ಕೆ ಹಿಡ್ಕೊಂಡು ಎಳ್ಕೊಂಡು ಹೊಡೆದು ಮರ್ಮಾಂಗಕ್ಕೆಲ್ಲ ಹೊಡೆದ್ಬಿಟ್ರು ನನಗೆ ನಮ್ಮ ಹುಡುಗಂಗೆ ಇಬ್ರಿಗೂ.
ಜಾತಿ ಜಾತಿ ಜಾತಿ.
ಯಾವ ಜಾತಿ?
ಆಮೇಲೆ ಜಾತಿ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿಬಿಟ್ರು.
ಒಲೆ ಒಲೆರ ಮಾದಿರ.
ಆಮೇಲೆ ಒಲೆರೋ ಮಾದಿರೋ ಅಂತೆಲ್ಲ ಕೇಳಿದ್ರು. ನಾವು ಮಾದಿರೋ ಅಂದಿದ್ದಕ್ಕೆ ಜಾಸ್ತಿ ಹೊಡೆದ್ಬಿಟ್ರು ಇಬ್ಬರು ಹಿಡ್ಕೊಂಡು. ಅವ್ರು ಯಾರು ಅಂತ ಗೊತ್ತಿಲ್ಲ. ಆಮೇಲೆ ಯಾರೋ ಅಲ್ಲೇ ಇದ್ದವರು ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಸೇರಿಸಿದ್ರು.
ಕಂಪ್ಲೇಂಟ್ ಆಗೈತಾ?
ಹಾಂ, ಆಗೈತೆ.
ಪೊಲೀಸ್ ಕಂಪ್ಲೇಂಟ್ ಆಯಿತಾ?
ಹಾಂ, ಆಗೈತೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳಿ. ನಮ್ಮ ಹುಡುಗರು ನಿನ್ನೆ ಸಂಜೆ ಹಾಲಿನ ಗಾಡಿಗೆ ಹೋಗ್ಬೇಕಾದ್ರೆ ಸಿರುವಾರದಿಂದ ಕಡಬ ರೂಟ್ ಹೋಗ್ಬೇಕಾಗಿತ್ತು ಹಾಲಿನ ಗಾಡಿ. ಆ ಮಾರ್ಗ ಮಧ್ಯದಲ್ಲಿ ಆ ಊರು ಯಾವ ಊರದು, ಮುದ್ನಳ್ಳಿ, ಗಿಡದ ಮುದ್ನಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರೋ ಇಬ್ಬರು ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಅಡ್ಡ ಹಾಕವ್ರೆ, ರೈಲ್ವೆ ಪೊಲೀಸ್ನವರು ಅಂತೇಳಿ. ಅದರಲ್ಲಿ ಹುಡುಗರು ಅಂಬೇಡ್ಕರ್ದು ಹಾಡು ಹಾಕೊಂಡು ಹೋಗ್ತಾವ್ರೆ. ಹೋದಾಗ ನಿಲ್ಸವ್ರೆ, ನೀವು ಯಾವ ಜನ, ಯಾಕೆ ಅಷ್ಟು ಅಂತೆಲ್ಲ ಕೇಳೋರೆ. ಒಲೆಯರ ಮಾದಿರ ಅಂತ ಕೇಳೋರೆ. ಇವರಿದ್ದರು ನಮ್ಮ ಮಾದಿರ ಕಣ ಏನು ಕಣ ಅಂತದಕ್ಕೆ ಅವ್ನ ಅಮ್ಮನ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಇವಾಡ್ ಹಾಕೊಂಡು ಹೋಗ್ತೀರಾ, ಹಂಗೆ ಹಿಂಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಮರ್ಮಾಂಗಕ್ಕೆಲ್ಲ ಚೆನ್ನಾಗಿ ಒದ್ದು ಇದು ಮಾಡವ್ರೆ. ನನಗೆ ಫೋನ್ ಮಾಡ್ದೆ, ನಮ್ಮ ಅಣ್ಣನ ಮಗನೇ ಆಗಬೇಕು. ಫೋನ್ ಮಾಡಿದಾಗ ಹಿಂಗೆ ಹೊಡೆದ್ಬಿಟ್ಟವ್ರ್ಕೊಂಬಾರೆ ಅಂತೇಳಿ ಫೋನ್ ಮಾಡಿ ನಾನು ಬರೋದ್ರೊಳಗೆ ಯಾರೋ ಆಸ್ಪತ್ರೆಗೆ ಸೇರಿಸಿದ್ರು. ನಾನು ನನ್ನ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡೋದ್ರೊಳಗೆ ಅವ್ರು ಎಸ್ಕೇಪ್ ಆದರು. ಎಸ್ಕೇಪ್ ಆಗಿ ತಿರ್ಗಿ ಬಂದು ಆಸ್ಪತ್ರೆಗೆ ಸೇರಿಸಿದ್ವಿ. ನಾವೇನೇ ಟ್ರೀಟ್ಮೆಂಟು ಕೊಡಿಸ್ತಾ ಇದ್ದೀವಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ.